ಅಡಿ ಶಾವ್ಗ್ಯಾಗ ಮಜ್ಜಿಗಿ. ಆ ಬಾ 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 ಸೂರ್ಯ, ಅಂತೂ ಇಂತೂ ಶ್ರೀಲಂಕಾದವ್ರ ಸಂಗಟ ಟಿ ಟ್ವೆಂಟಿ ಆಡ್ಲಕ್ಕ ರೆಡಿ ಆಗಿ ನಿಂತಿರಂದಂಗಾಯ್ತು. ಆ ಹೆಂಗ್ಯಾಕ ಆಡ್ರಪ್ಪ, ಆದ್ರ ಜಗಳ ಪಗಳ ಮಾಡ್ಕೊಳಕ್ ಹೋಗ್ಬ್ಯಾಡ್ರ ಮತ್ತ. ಆ ಯಾಕಂದ್ರ ಅವರು ಇಲ್ಲೇ ನಮ್ ಬಾಜುಕಿನ ಮನ್ಯಾನವ್ರು ಅದಾರ, ಬಾಳ ದೂರ ಇಲ್ಲ ಅವ್ರಿಗೆ ನಮಗ. ಅಣ್ಣತಮ್ರ ಇದ್ದಂಗು ಅವರು ನಾವು. ಸೋಲಿಸ್ರಿ ಕರ್ನೆ, ಅಟ್ಟ ಸ್ವಲ್ಪ ಕಿಮ್ಮತ್ತಲೇ ಸೋಲಿಸ್ರಿ, ಬಾಳ ಹೀನಾಯವಾಗಿ ಸೋಲಿಸಬ್ಯಾಡ್ರಿ ಅವ್ರಿಗೆ. ಓ ಕೊಹ್ಲಿ ಭಯ್ಯ ಅವ್ರ, ಇಲ್ಲಿ ಕೇಳ್ರಿ, ನೀವು ತಿಳ್ಕೊಂಡಷ್ಟ ನಾವೇನ ಸಾಧಾರಣ ಅಲ್ಲ. ಮತ್ತ ಲಾಸ್ಟ್ ನಮದು ನಿಮದು ನಡ್ಬರ್ಕ ಹತ್ತು ಟಿ ಟ್ವೆಂಟಿ ನಡ್ದಾವು, ಅದ್ರಾಗ ಆರ ನೀವು ಗೆದ್ದಿರಿ, ನಾಲ್ಕು ನಾವು ಗೆದ್ದೇವಿ. ಅಂದ್ರ ಒಂದ್ ಲೆವೆಲ್ ನಾವು ನಿಮಗ್ ಸರಿ ಸಮಾನವಾಗದೇವು. ಮತ್ತ ನೀವೆಲ್ಲಿ ಏ ಇದು ಏನಿದು ಜಿಂಬಾಬ್ವೆ ಟೀಮ್ ಇದ್ದಂಗ ಐತಿ ಬಿಡು ಅಂತ ಅಂದ್ಕೊಂಡು ಬರ್ಬೇಡ ಅಂತ ಹೇಳ್ರಪ್ಪ ನಿಮ್ಮ ಹುಡುಗರಿಗೆ. ಏ ಕಿಸುಬಾಯಿ, ಒಣಗಿದ ಹಸರಂಗ, ಅಲ್ಲಿ ಕ್ಯಾಪ್ಟನ್ ಶುಭವನ ಗಿಲ್ಲಿದ್ದ, ಆದ್ರೆ ಇಲ್ಲಿ ನಾದನಿ ಸೂರ್ಯಕುಮಾರ್ ಸ್ಕೈ. ಗೊತ್ತೈತ್ಲ ನಾ ಎಂತ ಪ್ಲೇಯರ್ಗಳಿಗೆ ಆಡಿಸ್ತೀನಿ ಅಂದ್ರ ನೀವು ಒಂದು ಟಿ ಟ್ವೆಂಟಿನೂ ಗೆಲ್ಲಬ್ಯಾಡ್ದು, ಈ ಕಡೆ ಒನ್ ಡೇನು ಗೆಲ್ಲಬ್ಯಾಡ್ದು, ಹಂಗ ನಿಮ್ಮ ಹಾಲತ್ತ ಚೇಂಜ್ ಮಾಡಿ ಹೋಗಿತ್ತೇವ್ ನೋಡ ನೀವು ನಾಳೆ ಹಿಡ್ದ.
Oh no!
ಆ ಬಾ ಬಾ ಬಾ, ನಮಸ್ಕಾರಪ್ಪ ಸೂರ್ಯ ಭಾಯಿ ಸ್ಕೈ. ಇಲ್ಲಿ ನಂಬಲ್ಲಿ ಕ್ಯಾಪ್ಟನ್ ಹಸರಂಗ ಇಲ್ಲ, ನಾ ಅದೀನಿ ಅಸಲಂಕ. ಲಂಕಾ ಪ್ರೀಮಿಯರ್ ಒಳಗ ಚಾಂಪಿಯನ್ ಆಗಿನಿ ನಾನು, ಚಾಂಪಿಯನ್. ಆ ಈ ವರ್ಷ ನಾನು ಚಾಂಪಿಯನ್ ಆಗಿನಿ, ಅದಕ್ಕ ಕ್ಯಾಪ್ಟನ್ ನನಗೆ ಕೊಟ್ಟಾರ. ನಾನು ಹಗರಿಲ್ಲ, ಮತ್ತ ಫಸ್ಟ್ ಟೈಮ್ ನಮ್ಮ ದೇಶಕ್ಕೆ ನಾನು ಕ್ಯಾಪ್ಟನ್ಸಿ ಮಾಡಕತ್ತೀನಿ. ಇಲ್ಲಿ ಲೀಗ್ ಸ್ಟೇಜ್ ಒಳಗ ಚಾಂಪಿಯನ್ ಆಗಿ ಬಂದೇನಪ್ಪ.
哎呦我的妈！
ಅರೆ ಓ ಕೊಹ್ಲಿ ಮಾಮು, ನಿಮ್ಮ ಡಿಸ್ಕಸ್ ಹಿಂದಾಗಡೆ ಮಾಡ್ರಿ, ನಂದು ನ್ಯಾಯ ಬಗೆಹರಿಸ್ರಿ ಮೊದಲಿಲ್ಲಿ. ಆ ಇವತ್ತ ಒಟ್ಟ ನಾಳೆ ಹಿಡ್ದ ನನಗ ಟೀಮ್ನಾಗ ಆಡಿಸ್ಲಿಕ್ಕಂದ್ರ ಮಲ್ಡ್ರ ಮಲ್ಡ್ರಗಳು ಹಾಕ ನೋಡ್. ಮತ್ ಹೇಳ್ತೀನಿ, ಕ್ಯಾಪ್ಟನ್ ರೀ ಹಾಕದ, ವೈಸ್ ಕ್ಯಾಪ್ಟನ್ ರೀ ಹಾಕದ ಮಲ್ಡ್ರ. ಆ ಎಷ್ಟು ದಿವ್ಸ ನಾವ್ನ ಸಹಿಸ್ಕೊಂಡಿರುದು ಮಾರ್ರೆ. ಟಿ ಟ್ವೆಂಟಿ ಒಳಗೂ ಆಡಿಸ್ಲಿಲ್ಲ, ಆ ಜಿಂಬಾಬ್ವೆ ಒಳಗೂ ಆಡಿಸ್ಲಿಲ್ಲ, ಈಗೂ ಆಡಿಸ್ಲಿಕ್ಕಂದ್ರ ನೋಡ್ ಮತ್ ಬ್ಯಾರೆನೆ ಹಾಕದ ಕತಿ ಹೇಳಕತ್ತೀನಿ. ನಾ ಬಾಳ ತಡದ ನಿಂತೀನಿ.
有人。
ಏ ನೋಡು ಸೂರ್ಯ, ಏನಲ್ಲಕತ್ತಾನ ಸ್ಯಾಮ್ಸಂಗ್ ಹೊಡೆದ್ ಗಿಡದಾನಲ್ಲೇ, ಮೊದಲ ರೊಚ್ಚ ಗೆದ್ದ ನಿಂತಾನ ಅವನು, ಬಾಳ ದಿವ್ಸ ಆಯ್ತು. ಹೌದ್ರಿ ಮಾಮು, ಮತ್ತ ಎಷ್ಟ್ರ ತಡ್ಕೋಬೇಕು ಪಾಪ ನಮ್ ಸ್ಯಾಮ್ಸಂಗ್ ಅಣ್ಣ. ನಾನು ನೋಡ ನೋಡಾಕತ್ತೀನಿ, ಒಳ್ಳೆ ನಾನ ಇಂಡಿಯಾ ಟೀಮ್ನಾಗ ಆಡ್ಲಕತ್ತೀನಿ ಕರ್ನೆ, ಪಾಪ ಅವ ಏನು ಚಾನ್ಸ್ ಸಿಗಲಾಗೈತಿ ಏನಾದ್ರು. ಆ
哎呦我的妈！
ಹೈ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಆ ಮೂರು ಟಿ ಟ್ವೆಂಟಿ, ಮೂರು ಒನ್ ಡೇ ಮ್ಯಾಚ್ ಅಂದ್ರ ನಮ್ಮ ಹುಡುಗರು ಒಂದ್ ತಿಂಗಳ ಇಲ್ಲೇ ಇರಂಗ್ ಕಾಣಕತ್ತಾರ ಯಾಕೋ. ಚಲೋ ಆಯ್ತು ಬಿಡುಪ್ಪ, ನಾವು ದೋಸ್ತಿ ಮಾಡ್ಕೊಂಡ್ ನಮ್ಮ ದೇಶದಾಗ ಫುಲ್ ತಿರುಗಾಡ್ಸಿ ಪ್ರವಾಸ ಮಾಡ್ಬಿಡೋಣ ಅಂತ ಇವ್ರಿಗೆ ತಗೊಂಡು.
哎呦我的妈！